ಹಲೋ ಹಾಯ್, ನನ್ನ ಪುಟ್ಟ ಹೂದೋಟಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿಲ್ಲಿ ನನ್ನ ಒಂದು ಗಾರ್ಡನನ್ನು ತೋರಿಸೋಣ ಅಂತ ಅಂದ್ಕೊಂಡೆ. ಇದು ನೋಡಿ, ಇದು ಮೊದಲನೇದಾಗಿ ನಾನು ತೋರಿಸ್ತಾ ಇರೋದು ಕ್ರಿಸ್ಮಸ್ ಟ್ರೀ ಥರನೇ ದೊಡ್ಡದಾಗಿ ಬೆಳೆಯುತ್ತಲ್ಲ ಆ ರೀತಿಯ ಒಂದು ಮರ ಅದು. ಆ ಗಿಡವನ್ನು ನಾವು ತಂದು ಹಚ್ಚಿದ್ದೀವಿ. ಆದರೆ ಅದು ಕಾಂಪೌಂಡ್ ಆ ಕಡೆ ಈಚೆ ಎಲ್ಲ ಸಿಮೆಂಟಿನ ಕಾಂಪೌಂಡ್ ಇದೆ. ಬಟ್ ಅದು ಹೇಗಾಗತ್ತೆ ಅಂತ ನೋಡಬೇಕು ದೊಡ್ಡಕ್ಕಾದ್ಮೇಲೆ. ಅದಾದ ನಂತರ ಇಲ್ಲಿ ನೋಡಿ, ಇದು ತುಂಬಾ ಚೆನ್ನಾಗಿದೆ. ಬಿಸಿಲಿಗೆ ಇನ್ನೂ ಜಾಸ್ತಿ ಕಲರ್ ರೈಸ್ ಆಗತ್ತೆ. ಹಾಗೆಯೇ ಮಳೆಗೆ ಇದರ ಕಲರೆಲ್ಲ ಹೋಗ್ಬಿಡತ್ತೆ. ಆ ಥರದ ಗಿಡ, ವೆಲ್ವೆಟ್ ಬಟ್ಟೆ ಯಾವ ಥರ ಆಗಿರುತ್ತಲ್ಲ ಅದೇ ರೀತಿ ಅದರ ಮೇಲೆ ಹಾಗೆ ಇರುತ್ತೆ. ಇದು ಸಹ ಅದೇ ಜಾತಿಯ ಗಿಡ. ಆದರೆ ಇದರಲ್ಲಿರುವಂಥ ಹೂಗಳು ತುಂಬಾ ದಪ್ಪ ಇರುತ್ತೆ, ಪ್ಲಾಸ್ಟಿಕ್ ಹೂವು ಅಂತ ಅನಿಸುತ್ತೆ. ಅದರ ಎಲೆಗಳೆಲ್ಲ ಈ ರೀತಿ ರೆಡ್ ಮತ್ತು ಗ್ರೀನ್ ಕಲರಲ್ಲಿರುತ್ತೆ. ಇದು ಅಷ್ಟೇ ಸೇಮ್ ವೆಲ್ವೆಟ್ ಬಟ್ಟೆ ಇರುತ್ತಲ್ಲ ಅದೇ ಥರ ಫೀಲ್ ಕೊಡುತ್ತೆ ದಪ್ಪನಾಗಿ. ಹೂ ಮಾತ್ರ ಯಾರೂ ಒಂದೇ ಸಲ ನೋಡಿದ ತಕ್ಷಣ ನಿಜವಾದದ್ದು ಅಂತ ಅನಿಸಲ್ಲ, ಪ್ಲಾಸ್ಟಿಕ್ ಅಂದ್ಕೊಬಿಡ್ತಾರೆ. ಅಷ್ಟೊಂದು ಚೆನ್ನಾಗಿದೆ. ಯೆಲ್ಲೋ ಕಲರ್ ಅದು. ನಾನು ಮಂತ್ಲಿ ಮಂತ್ಲಿ ಅವುಗಳಲ್ಲಿ ಇರುವಂತಹ ಕಳೆಯನ್ನು ತೆಗಿತೀನಿ. ಆಗಲೇ ಸ್ವಲ್ಪ ದಿನ ಆಗಿತ್ತು, ಆಗಲೇ ಮಳೆ ಎಲ್ಲ ಚೆನ್ನಾಗಿ ಬಂದಿರೋದಕ್ಕೆ ಕಳೆನೂ ಅಷ್ಟೇ ಜಾಸ್ತಿ ಆಗಿಬಿಟ್ಟಿದೆ. ತೆಗಿಯೋ ಟೈಮ್ ಬೇರೆ ಬಂತು. ಈ ಹೂವಿದೆಯಲ್ಲ, ಇದಂತೂ ನ್ಯಾಚುರಲ್ ಆಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟೊಂದು ಬ್ಯೂಟಿಫುಲ್ ಆಗಿರೋ ಹೂವನ್ನು ನಾನು ಯಾವಾಗೂ ನೋಡಲಿಲ್ಲ. ಎಷ್ಟು ಚಿಕ್ಕದಾಗಿದೆ ಗಿಡ, ಆದರೆ ಹೂ ಬಿಡೋ ಟೈಮಲ್ಲಿ ಹೂವಂತೂ ತುಂಬ ಬಿಡತ್ತೆ, ಗಿಡ ತುಂಬ ಇರುತ್ತೆ. ಆದರೆ ಈಗಿನ್ನೂ ಮೊಗ್ಗಾಗ್ತಾ ಇದ್ದಾವೆ, ಗಿಡ ತುಂಬ ಮೊಗ್ಗಾಗಿದೆ. ಎಷ್ಟು ಚೆನ್ನಾಗಿದೆ ಗಿಡ ಅಂದರೆ ಪರ್ಪಲ್ ಕಲರ್ದು, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಇದಕ್ಕೆ ಏನು ಹೆಸರು ಅಂತ ನನಗೆ ಗೊತ್ತಿಲ್ಲ, ಆದರೆ ನರ್ಸರಿಲಿ ಸಿಕ್ಕಿದ್ದು. ಈ ಹೂವು ಆರ್ಟಿಫಿಷಿಯಲ್ ಏನೋ ಅನ್ನಿಸುವಷ್ಟು ಸುಂದರವಾಗಿರತ್ತೆ, ದಪ್ಪ ಇದೆ, ಅಷ್ಟು ಬೇಗ ಹಾಳಾಗೋದಿಲ್ಲ. ಒಂದೇ ದಿನಕ್ಕೆ ಹೂವು ಹಾಳಾಗೋದಿಲ್ಲ, ಒಂದೆರಡು ಮೂರು ದಿನ ಅಂತೂ ಇರುತ್ತೆ ಒಂದೊಂದು ಹೂವು. ಇದು ನಾವು ಕೆಸವನ್ನು ಇರುತ್ತಲ್ಲ ಅದೇ ರೀತಿಲೇ ಅದು ಸ್ವಲ್ಪ ಡಿಸೈನ್ ಚೇಂಜ್ ಇದೆ, ಮೇಲೆ ಚಿಕ್ಕೆ ಚಿಕ್ಕೆ ಇದೆ. ಅಷ್ಟೇ ಅಲ್ಲದೆ ಇದು ಹ್ಯಾಂಗಿಂಗ್ ಪ್ಲ್ಯಾಂಟು, ನಂಗೆ ತುಂಬ ಇಷ್ಟ ಇದು. ಇದು ನೋಡಿ ಸೇಮ್ ಪ್ಲಾಸ್ಟಿಕ್ ಅನಿಸುತ್ತೆ. ತುಂಬ ದಿನ ನೀರು ಹಾಕದೇ ಇದ್ದರೂ ಸಹ ಅದು ಹಾಗೇ ಇರುತ್ತೆ, ಒಣಗಿ ಹೋಗೋದಿಲ್ಲ. ಆದರೆ ಯಾವಾಗಲೂ ನೀರೆಲ್ಲ ಹಾಕ್ಕೊತ ಚೆನ್ನಾಗಿದ್ದರೆ ಚೆನ್ನಾಗಿರತ್ತೆ. ಇದು ನೋಡಿ ಸೇವಂತಿಗೆ, ಇನ್ನೂ ಹೂವಾಗಿಲ್ಲ, ಅದು ಮೊಗ್ಗಾಗಿದೆ. ಇದೊಂಥರದ್ದು ನಾನು ಫಸ್ಟಿಗೆ ಒಂದಲ್ಲಿ ತೋರಿಸಿದ್ನಲ್ಲ ಅದೇ ರೀತಿಯ ಜಾತಿಯಲ್ಲೇ ಇದು ಸ್ವಲ್ಪ ಡಿಫ್ರೆಂಟ್ ಆಗಿರುವಂತಹ ಗಿಡ. ಇದು ಈ ಜಾತಿಯ ಗಿಡಕ್ಕೆ ಯಾವ ಥರ ಅಂದರೆ, ಒಂದು ಎಲೆನ ನೀವು ಕಿತ್ಬಿಟ್ಟು ಮಣ್ಣಿಗೆ ಹಾಕಿ ಹಚ್ಚಿದ್ರೂ ಸಹ ಗಿಡ ಆಗತ್ತೆ. ಅಷ್ಟೊಂದು ಬೆಳೆಯುವಂತಹ ಒಂದು ಕೆಪಾಸಿಟಿ ಇದೆ ಈ ಗಿಡಕ್ಕೆ. ನೀವು ಒಂದು ಕೊನೆಯನ್ನು ಹೀಗೆ ಹರ್ಕೊಂಬಿಟ್ಟು ನೀವು ನೆಲ ಕೂರಿದರೆ ಸಾಕು, ಅಷ್ಟು ಚೆನ್ನಾಗತ್ತೆ. ಇದೊಂದು ರೀತಿಯ ಹ್ಯಾಂಗಿಂಗ್ ಪ್ಲ್ಯಾಂಟ್ ನೋಡಿ, ಅದರದ್ದು ಅಷ್ಟೇ ದಪ್ಪ ಎಲೆ, ಒಳ್ಳೆ ಮೇಣದ ಥರ ಇರುತ್ತೆ ಎಲೆ, ಅಷ್ಟೊಂದು ಚೆನ್ನಾಗಿರುತ್ತೆ. ದಿನದಿಂದ ದಿನಕ್ಕೆ ಅದು ಬೆಳೆಯುವಂತಹ ಒಂದು ಕೆಪಾಸಿಟಿಯನ್ನು ಹೊಂದಿದೆ, ತುಂಬ ಚೆನ್ನಾಗಿದೆ. ಆದರೆ ಎಷ್ಟೇ ಅಂದರೂ ಮಳೆಯ ನೀರಿಗೆ ನ್ಯಾಚುರಲ್ಲಾಗಿ ಗ್ರೋ ಆಗೋ ಹಾಗೆ ನಾವು ದಿನ ಹಾಕೋ ನೀರಿಗೆ ಆಗೋದಿಲ್ಲ. ಅದಕ್ಕಾಗಿಯೇ ಅವುಗಳನ್ನ ನಾನು ಸ್ವಲ್ಪ ಮಳೆಗಿಡೋಣ ಅಂತ ಹೇಳಿ ಇಟ್ಟಿದ್ದೀನಿ. ಚೆನ್ನಾಗಿ ಚಿಗುರಿದ್ದಾವೆ. ಅದಾದ ನಂತರ ಇದು ವೈಟ್ ಸೇವಂತಿಗೆ, ಇದು ಅಷ್ಟೇ ಸ್ವಲ್ಪ ಪಿಚ್ ಹೂ ಥರ ಇದ್ದರೂ ಗಿಡ ತುಂಬ ಬಿಡತ್ತೆ. ಇದು ಒಂಥರ ಆರೆಂಜ್ ಸ್ವಲ್ಪ ಚಿಕ್ಕದಾಗಿ ಬರುವಂತಹ ಒಂದು ಇದು ಡಿಫ್ರೆಂಟ್ ಆಗಿರುವಂತಹ ಸೇವಂತಿಗೆ. ಅದಾದಮೇಲೆ ಇದು ಲೋಳೆ ಸರ. ಆಯುರ್ವೇದಿಕ್ ಒಂದು ಅಂಶವನ್ನು ಹೊಂದಿರುವಂತಹ ಗಿಡಗಳನ್ನು ನಾವೇ ಹಚ್ಕೊಂಡ್ರೆ ನಮ್ಮ ಕಷ್ಟದ ಟೈಮಿಗೆ ಬರತ್ತೆ ಅದು. ನಾನು ನರ್ಸರಿಲಿ ತಂದು ಹಚ್ಚಿದ ಗಿಡಗಳಲ್ಲಿ ಇದೊಂದೇ ಹೋಪ್ಲೆಸ್ ಗಿಡ ಅಂದರೆ ಅದರಿಂದ ಯಾವ ಥರದ್ದು ನನಗೆ ಖುಷಿ ಅನ್ನಿಸ್ಲಿಲ್ಲ. ಇದಕ್ಕೆ ನೋಡಿ, ನಮ್ಮ ಕಡೆ ಚಿಗರೆ ಹೂವು ಅಂತ ಕರೀತಾರೆ. ಎಷ್ಟು ವೇಗವಾಗಿ ಬೆಳೆಯುತ್ತೆ ಅಂದರೆ ನಿಜವಾಗ್ಲೂ ಗಿಡ ತುಂಬ ಹೂವಾಗತ್ತೆ, ಅಷ್ಟೊಂದು ಚೆನ್ನಾಗಿದ್ದಾವೆ. ಅದಾದ ನಂತರ ಫಸ್ಟ್ ಒಂದು ಹಚ್ಚಿದ್ದೆ ಕ್ರಿಸ್ಮಸ್ ಟ್ರೀನ, ಇಲ್ಲಿ ಈ ಕಡೆ ಒಂದು ಎಡ್ಜಿಗೆ ಹಚ್ಚಿದ್ದೀನಿ, ಆಚೆ ಈಚೆ ಒಂದೊಂದು ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ. ಕಳೆ ಕಿತ್ತು ಚೆನ್ನಾಗಿ ಮೇಂಟೈನ್ ಮಾಡಿದರೆ ಚೆನ್ನಾಗಿರತ್ತೆ. ಹಾಗೆಯೇ ನೋಡ್ಕೋಬೇಕಾಗತ್ತೆ, ಕೇರ್ ಮಾಡಿ. ಇದಾದ ನಂತರ ಇದು ತುಳಸಿ. ಮನೆಗೆ ಒಂದು ತುಳಸಿ ಕಟ್ಟೆ, ತುಳಸಿ ಗಿಡ ಇದ್ದರೆ ತುಂಬಾ ಶ್ರೇಷ್ಠ. ಮನೆಗೆ ಯಾವುದೇ ರೀತಿಯ ಕೆಟ್ಟ ದೃಷ್ಟಿಗಳು ಬೀರೋದಿಲ್ಲ. ಹಾಗೆಯೇ ನಾವು ತುಳಸಿಯಲ್ಲಿ ನಾವು ಒಂದು ಕಟ್ಟೆಯನ್ನು ಮಾಡಿ ಹಚ್ತೀವಿ ಅಂತ ಅನ್ನೋದಾದರೆ ಬಿಳಿ ತುಳಸಿ ಹಾಗೆಯೇ ಕರಿ ತುಳಸಿ ಎರಡನ್ನೂ ನಾವು ಜಾಯಿಂಟ್ ಮಾಡಿ ಹಚ್ಚಬೇಕಾಗತ್ತೆ. ಆ ನಂತರದಲ್ಲಿ ಇದು ನೋಡಿ ಆರೆಂಜ್, ಇದು ತುಂಬ ಸೂಕ್ಷ್ಮವಾದದ್ದು. ಸ್ವಲ್ಪ ಬಿಸಿಲಿಗೆ ಜಾಸ್ತಿ ಇಟ್ಬಿಟ್ರು ಗಿಡ ಎಲ್ಲ ಬತ್ತಿ ಹೋಗ್ಬಿಡತ್ತೆ, ಬಾಡಿ ಹೋಗ್ಬಿಡ್ತವೆ. ಆರೆಂಜ್ ರೋಸಾ ಗಿಡ. ಅದೇ ಥರದಲ್ಲೇ ಇದು ನೋಡಿ, ಫಸ್ಟ್ ಒಂದು ತೋರಿಸಿದ್ನಲ್ಲ ಅದೇ ಥರ ಎಲೆಯಲ್ಲಿ ಇದು ಮರ, ದೊಡ್ಡ ಮರ ಆಗಿ ಬೆಳೆಯುತ್ತೆ. ಆದರೆ ನಾವು ಅದು ಗೊತ್ತಾಗಲಿಲ್ಲ ನಮಗೆ ಹಚ್ಚುವಾಗ, ಮನೆ ಎದುರಿಗೇನೆ ಹಚ್ಕೊಬಿಟ್ವಿ. ಇದು ಯಾವುದೇ ಥರ ಶೋ ಗಿಡ ಅಲ್ಲ, ಬದಲಿಗೆ ಅದು ಒಂದೆಲಗ ಅಂತ ಕರಿತೀವಿ. ಅದು ಆ ಥರ ಶೋ ಗಿಡ ಥರನೇ ಕಾಣಿಸುತ್ತೆ. ಎರಡು ಪಾಟಲ್ಲಿ ಹಚ್ಚಿದ್ರು ತುಂಬಾ ಚೆನ್ನಾಗಿತ್ತು. ಅದಾದ ನಂತರ ರೋಸಾ ಹೂವಲ್ಲಿ ಮೊಗ್ಗಾಗಿತ್ತಲ್ಲ, ಅದು ಸ್ವಲ್ಪ ದಿನಗಳ ನಂತರ ಅಳ್ಳಿದಾಗ ಇಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ.
ಅಷ್ಟೇ ಅಲ್ಲದೆ ಇದು ಚಿಗುರಿ ಗಿಡದಲ್ಲಿ ಹೂವು ಈ ಥರ ಬಿಡತ್ತೆ, ಅದು ಗಿಡ ತುಂಬಾ ಇರುತ್ತೆ. ಈ ನನ್ನ ಗಾರ್ಡನಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇನ್ನೂ ಹೆಚ್ಚು ಡಿಫ್ರೆಂಟಾಗಿರುವಂತಹ ಕಲರ್ನಲ್ಲಿ ಗಿಡಗಳಿದ್ದಾವೆ, ಅವುಗಳನ್ನು ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ.